ಬಿರ್ಬಿನ್ನೆ ನಮ್ಮ ಅತ್ತೆವ ನನ್ನ ಮಗ ಬರೋಷ್ಟಲ್ಲಿ ಏನಾದ್ರೂ ಅಡುಗೆ ಪಡಿಗೆ ಮಾಡಿಕ್ಬೇಕು ಕಣ. ನಮ್ಮವ್ವ ಅಲ್ಲೇ ದೇವಸ್ಥಾನದಲ್ಲಿ ಪ್ರಸಾದ ತಿನ್ಕೊಬಂದ್ರೆ ಮನೇಲಿ ಏನಮ್ಮಿ ಮಾಡಿದ್ಯಾ ಅಂತ ಕೇಳ್ತಾಳೆ. ಹಾಂ, ಅದಕ್ಕೆ ಹಾಕ್ಬೇಕು ಟೀ ಹೊತ್ತಿಗೆ ಅಷ್ಟೊತ್ತಿಗೆ ಬರ್ತಾಳೆ, ಏನಾದ್ರೂ ಬೋಂಡಾ ಬಜ್ಜಿ ಮಾಡಿಕ್ಬಿಡ್ತೀನಿ ನಾನು, ಏನಾದರೂ ಇವಾಗ ಮಾಡ್ಕೊ ತಿನ್ಕೊಬಿಡ್ತೀನಿ. ಎಲ್ಲರೂ ಹೋದ್ರೆ ದೇವಸ್ಥಾನದ ಹತ್ರ ಪ್ರಸಾದ ಸಿಗೋದಂಗೆ. ಈ ಬೇಡ ಬೇಡ, ಮನೆ ಇರೋ ಇರೋ ಬರೋರೆಲ್ಲ ಹೋಗೋಕ್ಕಾಗತ್ತಾ? ಒಂದಿಬ್ರು ಮೂರು ಜನ ಹೋದ್ರೆ ಸಾಕು. ನನ್ನ ಮಗ ನಮ್ಮವ್ವ ಹೋಗೋಳಲ್ಲ ಅಷ್ಟೇ ಸಾಕು. ಸಂಜೆಗೆ ಏನು ಮಾಡೋದು ಏನು ಮಾಡೋದು ಅಂತಲೇ ಗೊತ್ತಾಗಲ್ಲಪ್ಪ. ಈ ಅಡುಗೆನೋ ಪಡಿಗೆನೋ ನೆನ್ಸ್ಕೊಂಡ್ರೆ ಭಯ ಆಯ್ತೈತೆ. ಇವತ್ತು ಬೇಳೆ ಸಾರು, ನಾಳೆ ಬೊತ್ತು ಸಾರು, ಆಚೆ ನಾಳೆದು ಉಪ್ಪು ಸಾರು, ಆಚೆ ನಾಳೆದು ಮೊಸಪ್ಪು. ಅಯ್ಯೋ, ಹಿಂಗೆ ಮಾಡಿ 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 ಇವಾಗ ಏನು ಮಾಡಲಿ, ಬೆಳಗ್ಗೆ ಏನು ಮಾಡಲಿ? ಬೆಳಗ್ಗೆ ಆದರೆ ಇಡ್ಲಿ, ವಡೆ, ಉಪ್ಪಿಟ್ಟು, ಕೇಸರಿ ಬಾತು, ಪೊಂಗಲ್ಲು, ದೋಸೆ ಇವೇ ಮಾಡೋದು. ಇನ್ನು ಮಧ್ಯಾಹ್ನದಕ್ಕೆ ನಮ್ಮ ಅವ್ವಂಗೆ ರುಚಿ ರುಚಿಯಾಗೂ ಇರಬೇಕು, ಹೊಟ್ಟೆ ಒಳಗಡೆಗೆ ನೀಟಾಗಿ ಹೋಗುವಂಗೂ ಇರಬೇಕು. ಇನ್ನು ಸಂಜೆ ಮಟ್ಟ ಅಬ್ಬಬ್ಬಬ್ಬ ಒಂದು ಪಲ್ಯ ಇರಲೇಬೇಕು, ಒಂದು ಮೊಟ್ಟೆ ಇರಲೇಬೇಕು, ಸಾಂಬಾರು ಜೊತೆಗೆ ಅನ್ನ ಸಾಂಬಾರು ಇರಲೇಬೇಕು. ನಾನು ಏನಪ್ಪ ಮಾಡೇನೆ, ಮೂರತ್ತು ಅಡುಗೆ ಮಾಡೋಕ್ಕೇ ಬೇಜಾರಾಗಿ ಹೋಗುತ್ತಪ್ಪ. ನನ್ನ ಸೊಸೆ ಇವಾಗಲಾದ್ರೂ ಬಂದಮೇಲೆ ಹುಸಿ ಕಡಿಮೆ ಆಗೈತೆ ಅಂದ್ರೂ ಕೆಲಸ ಕಡಿಮೆ ಆದಂಗೆ ಅನ್ಸಲ್ಲ ಕಣಪ್ಪ. ಆ ಬೆಣ್ಣು ಮದ್ದು ಮಾಡಿಕೊಟ್ರುವೆ ನನ್ನ ಕೆಲಸ ಕಡಿಮೆನೇ ಆದಂಗೆ ಕಾಣಿಸೋದೇ ಇಲ್ಲಕ್ಕವ. ಏನೋ ಗೊತ್ತಿಲ್ಲ ಹೋಗತ್ತೆಗೆ, ಅಥವಾ ನಂಗೇನಾದರೂ ವಯಸ್ಸಾಗೋಗೈತೆ ಅಂತ ಹಂಗನಿಸ್ತೈತೆ ಹೆಂಗೆ ಒಂದು ಗೊತ್ತಾಯ್ತಲ್ಲ. ತಡಿ ತಡಿ, ಏನಾದ್ರೂ ಮಾಡಿಬಿಟ್ಟು ಬಿರ್ಬಿರ್ನೆ ಇಟ್ಬಿಟ್ರೆ ಒಳ್ಳೇದು. ಸಂಜೆಗೆ ಏನಾದ್ರೂ ಕಳ್ಸಿಕ್ಬಿಟ್ಟು, ಇಲ್ಲಾಂದರೆ ಪಕೋಡ ಮಾಡಿಕ್ಬಿಡಮ್ಮ. ಬೇಡ ಬೇಡ, ಅವಳು ಬರೋದಕ್ಕೆ ಏನಾರು ಹಂಗೋಗುತ್ತಾ, ಅದಲ್ಲೇ ಮಾಡಿ ಅಲ್ಲೇ ಮಾಡಿದ್ರೆ ಸರಿ. ಮದ್ದು ರೊಡೆ ಮಾಡಿಬಿಡಮ್ಮ. ಮದ್ದು ರೊಡೆ ಎಲ್ಲ ನೆಲ್ಸಿಟ್ಬಿಟ್ಟತೆಗೆ ಹೆಂಗಿದ್ರು ನೆಟ್ಟೆ ಹೆಂಗೆ ಬೇಕೈತಲ್ಲ, ಅವಳು ಬರೋಷ್ಟರಲ್ಲಿ ಎಲ್ಲ ನೆಂದಿರ್ತೈತೆ. ಇನ್ನೇನು ಹಿಟ್ಟನ್ನ ತಗೊಂಡು ತಟ್ಬಿಟ್ಟತೆಗೆ ಎಣ್ಣೆ ಒಳಗೆ ಬಿಟ್ಟು ಕೊಡೋದು, ತಿಂತಾಳೆ. ಬೇಕಾದ್ರೆ ನಾಳೆ ಹೊತ್ಕೊಂಡು ಏನು ಹಾಳಾಗಲ್ಲ, ಚೆನ್ನಾಗಿರ್ತೈತೆ. ಪುಡಿ ಪುಡಿ ಆಗಿದ್ರೆ ನಮ್ಮ ಅವ್ವನಿಗೆ ಇಷ್ಟ ಆಯ್ತೈತೆ. ಗಟ್ಟಿ ಆದರೆ ಬೈತಾಳೆ ಕಣೋ, ಬೈತಾಳೆ. ಓಸಲಿನ ಒಂಚೂರು ಗಟ್ಟಿ ಮಾಡಿಬಿಟ್ಟಿದೆ ಅವ್ವ, ನನ್ನ ಅಲ್ಲಿ ಮುರಿದೋಯ್ತು ಕಣಮ್ಮಿ, ನನ್ನ ಹಲ್ಲನ್ನ ನಿನ್ನಿಂದನೇ ಮುರ್ದಾಕು ಹಂಗಾಗೋಗೈತೆ, ನೀನೇ ನಮ್ಮವ್ವ ಅದು ಇದು ಮಾಡಿ ಕೇಳ್ತಾಳೆ, ಅದಕ್ಕೆ ನನ್ನ ನನ್ನ ಅಲ್ಲಿ ಮುರ್ದಾಕ್ತಿದ್ಯಾ ನೀನು ಅಂತ ಅಂದ್ಬಿಟ್ಲು. ಅಯ್ಯೋ, ನಂಗಂತೂ ಒಂಥರ ಬೇಜಾರಾಗೋಯ್ತಪ್ಪ. ಹ್ಞೂ ಹೋಗು. ಹಾಂ, ಬ್ಯಾರಾಗಿದ್ರು ಮಾಡಿಕೊಟ್ರು ನಮ್ಮ ಅವ್ವನ ಕಾಟಕ್ಕೆ ತಡ್ಕೊಳಕ್ಕಾಗಲ್ಲ ಏನಿಲ್ಲ, ತಡಿಯವ ನಿನಗೆ ಮಾಡಿಕ್ತೀನಿ ಅಂದ್ಬಿಟ್ಟು ಜೋರಾಗಿ ಮಾಡ್ಕೊಡ್ತಿದ್ದೆ ನಾವು. ನಾನು ಹಂಗೆ ಮಾಡಕ್ಕದ್ದವ ಅವ್ವ ಅವ್ವನಿಯ ಬೇರೆಯವ್ರು ಬೇರೆಯವ್ರಿಗೆ. ನಮ್ಮವ್ವ ಒಂದೊಂದ್ಸಲಿ ಒಂದೊಂಥರ ಗ್ಯಾನ್ ಬಂದ್ಗೆ ಹಾಕಿ. ಅತ್ತೆಗೆ ಏನಪ್ಪ ಹೇಳೋದು, ಮನೆಗೆ ಬರ್ತಾವಳೆ ಅಂದರೆ ಸೇರಿಸ್ಕೊಂಡರೋ ಇಲ್ವೋ ಅದು ಗೊತ್ತಾಗ್ತಾ ಇಲ್ಲ, ಜೀವ ಬೇರೆ ನಿಲ್ತಾ ಇಲ್ಲ. ಏನಪ್ಪ ಮಾಡೋದು? ಅತ್ತೆಮ್ಮ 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 ಎಲ್ಲಿದ್ದೀರತ್ತಮ್ಮ? ಸದ್ಯಕ್ಕೆ ಹೆಂಗಿದ್ರೂ ಜೀವನೂ ಇಲ್ಲ, ಮತ್ತು ಅಜ್ಜಿನೂ ಇಲ್ಲ, ಎಲ್ಲೋ ಹೋಗಿದ್ದಾರೆ. ಅಷ್ಟೊತ್ತಿಗೆ ಅವ್ರು ಬಂದು ಹೋಗ್ತಾರೇನೋ, ಬಂದು ಹೋಗ್ಬಿಡ್ಲಿ, ಇನ್ನೇನಕ್ಕಾಗತ್ತೆ. ಆಹಾ, ನಮ್ಮ ದುರ್ಗವ ಆದರೆ ಏನೋ ಮನೇಲಿ ಎಲ್ಲರನ್ನೂ ಸಹಿಸ್ಕೋತಾರೆ, ಆದರೆ ಚೈತ್ರ ಬತ್ತಿರೋದು ಏನಾದ್ರೂ ಗೊತ್ತಾಯಿತು ಅಂದರೆ, ಅದರಲ್ಲಂತೂ ಜೀವನ್ ಗೊತ್ತಾಯಿತು ಅಂದರೆ ಅಷ್ಟೇ. ಅವಜ್ಜಿ ಅವಜ್ಜಿ ಗೊತ್ತಾದ್ರೆ ಬಿಟ್ಟಳ, ಅದೇನು ತೊಗೊಂಡು ಬಾರಿಸ್ತಾಳೋ ಗೊತ್ತಿಲ್ಲ. ಹಾಂ, ಹಿಂಗೆಲ್ಲ ಆಗಿದೆ ಅಂತ ಅರ್ಥ ಮಾಡಿಸೋಷ್ಟರಲ್ಲಿ ಜೀವ ಹೋಗ್ಬಿಡುತ್ತೆ. ನನಗೆ ಅರ್ಥ ಮಾಡಿಸೋಷ್ಟೆಲ್ಲ ಜೀವ ಹೋಗಿದೆ. ನಾನೇನಾದ್ರೂ ಈ ವಿಚಾರನ ಅವಜ್ಜಿಗೆ ಹೇಳ್ತು ಅಂದರೆ ಮುಗೀತು ಕಣಪ್ಪ ನನ್ನ ಕತೆ. ಅತ್ತೆಮ್ಮ ಅತ್ತೆಮ್ಮ ಅತ್ತಮ್ಮ ಎಲ್ಲಿದ್ದೀರಾ? ವಾ, ಸೊಸೆ ಕರಿತೀರಂಗಳೆ? ಸೊಸೆ ಇಲ್ಲಿ ಬೋ, ಇಲ್ಲಿ ಅಡುಗೆ ಮನೇಲಿ ಇದ್ದೀನಿ. ಹಾಂ, ಅಡುಗೆ ಮಾಡ್ತಾವ್ರೆ, ಹಂಗೆ ಏನೇನು ಮಾಡ್ತಿದಾರೆ ಅಂತ ಕೇಳ್ಕೊಂಡು ಬೇರೆ ಬೇರೆ ಅತ್ತಿಗೆ ಅಡುಗೆ ಮಾಡಿಕ್ಬಿಟ್ರೆ ಆಯಿತು. ಹಾಂ, ಹೆಂಗಿದ್ರು ಅಲ್ಲಿ ತಿಂಡಿ ತಿಂದವ್ರೆ, ಇನ್ನು ಮಧ್ಯಾಹ್ನದ ಊಟ ಇಲ್ಲಿ ಮಾಡ್ಕೊಂಡು ಹೋಯ್ತಾರೆ ಅನ್ಸುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನು ಸಂಜೆ ಹೊತ್ತಿಗೆ ಅಲ್ಲಿ ಕ ಏನೋ ಇದು ಮಾಡ್ತಾರಂತೆ, ಏನೇನೋ ಮಾಡ್ಕೊಳ್ಳಿ ಬಿಡು ಅವ್ರ ಮನೇಲಿ.
ನಮ್ಮ ಅತ್ತೆವನ್ ಕೇಳಿ ನೋಡಿ ಕಳಿಸ್ಬೇಕು. ನನ್ನನ್ನಂತೂ ಇವ್ರು ಕಳ್ಸೋದು ಕಾಣೆ. ಮದುವೆ ಅದಕ್ಕೆ ಹೋದ್ರಾಯ್ತು, ಇನ್ನೇನು ಮಾಡೋಕ್ಕದ್ದು? ಬಂದು ಹೇಳವ್ರೆ, ಆಮೇಲೆ ಹೋಗದೆ ಹೋದ್ರೆ ಸರಿ ಇರಲ್ಲ. ಪಾಪ ಕರೆದವ್ರೆ, ಅತ್ತೆವನಿಗೂ ಹೋಗಿ ಹೇಳಿದ್ರಾಯ್ತು ತಗೋ. ಏನವಾ ಯಾಕವಾ ಏನಾದರೂ ಬೇಕಿತ್ತೆ? ಹಾಂ, ಇವಾಗ ಅಡುಗೆ ಮಾಡಕ್ಕೆ ಕೂತೀವ್ನಿ ಕಣವ, ಅದನ್ನೇ ಏನು ಮಾಡೋದು, ಸಂಜೆ ಮಟ್ಟಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾವ್ನಿ, ಏನು ಅಂತ ಗೊತ್ತಾಯ್ತಲ್ಲ. ಹಾಂ, ನಿನ್ಗೇನಾರ ಬೇಕವ? ಅವನಿಗೆ ಸಂಜೆ ಹೊತ್ತಿಗೆ ಹೆಂಗಿದ್ರು ಅಲ್ಲಿ ಇದೆ ಮಳೆರಾಯಪ್ಪನ ಪೂಜೆ ಮಾಡ್ತಾರಲ್ಲ, ಹಾಂ ಅಲ್ಲೇ ಊಟ ಕೊಡ್ತಾರೆ. ಜೀವನವೇ ಮತ್ತು ಅವನ ಅಲ್ಲೇ ಊಟ ಮಾಡ್ಕೊಬರ್ತಾರೆ, ಅವ್ರದ್ದೇನು ತೊಂದರೆ ಇಲ್ಲ. ಸಂಜೆಗೆ ಮಧುರಡೆ ಮಾಡ್ತಾನೆ, ಟೀ ಹೊತ್ತಿಗೆ ಏನಾದರೂ ಕೇಳೇ ಕೇಳ್ತದಲ್ಲ, ಅವನಿಗೂ ವಯಸ್ಸಾಗೈತೆ, ಚೂರು ಚೂರೇ ತಿಂತಾಳೆ. ಇನ್ನೇನು ಮಾಡೋಣ, ಒಳೆ ಕೊಟ್ಟರೆ ಒಂಚೂರು ಟೀ ಕೊಟ್ಟರೆ ಹೊಟ್ಟೆಗೆ ಸಮಾಧಾನ ಆಯ್ತೈತಿ. ಇನ್ನು ಏಳು ಗಂಟೆ ಅದಕ್ಕೆ ಅಡುಗೆ ಆಗಿರ್ಬೇಕಲ್ಲವ, ಅದಕ್ಕೆ ನಾವು ಇವಾಗ ಏನಾದರೂ ನನಗೆ ನಿನಗೆ ಅಲ್ವಾ ಏನಾದರೂ ಮಾಡ್ಕೊಳ್ಮ ಅಂತ ಸುಮ್ಮನೆ ಆದೆ. ಸಂಜೆ ಪಟ್ಟಿಗೆ ಏನಾದ್ರು ಮಾಡೋಣ ಹೇಳು. ಏನವ ನಿಂಗೇನವ ಬೇಕು? ಅದು ಅದು ಅತ್ತೆ ಬಾ, ಅದು ಯಾಕವಾ ತಡಬಡಿಸ್ತಿದ್ಯಾ? ಎಲ್ಲನೂ ನೀಟಾಗಿ ಹೇಳ್ತಿರೋಳು ನೀನು, ಅದೇನಂತ ಹೇಳು, ಅದೇನಾಯ್ತು, ಯಾಕೆ ಸುಮ್ಮನೆ ತಡಬಡಿಸ್ತಿದ್ಯಾ? ಆ ಏನೋ ಅವಾಗಲೇ ಫೋನಲ್ಲಿ ಮಾತಾಡ್ದಂಗಿತ್ತು, ಏನವಾ? ಅತ್ತೆವಾ ಅತ್ತೆವಾ ಮನೆಗೆ ದುರ್ಗವ್ವ ಬತ್ತಾಳಂತೆ. ಅಯ್ಯೋ ದುರ್ಗವನವ, ಅಯ್ಯೋ ಬಂದು ಕೇಳು. ನನಗಂತೂ ವೆಣ್ಕೊಂಡ್ರೆ ಭಾಳ ಇಷ್ಟ ನೋಡು, ಮತ್ತೆ ಎಲ್ಲರ ಜೊತೆ ನಗ್ನಗ್ತಾ ಅಬ್ಬಬ್ಬಬ್ಬಬ್ಬ ನಿಂಗಿಂತ ಖುಷಿ ಖುಷಿಯಾಗಿ ಚೆನ್ನಾಗಿ ಒಡ್ಡಾಡ್ಕೊಂಡು ಆ ಎಲ್ಲರ ಜೊತೆ ತಮ್ಮ ತಮಾಷೆಗೆ ಮಾತಾಡ್ತಾಳೆ ಕಣವ. ನೀನಂತೂ ಮನೆಯವ್ರು ಬಂದಿ ಜೊತೆ ಮಾತ್ರ ಬಿಟ್ಟು ಬೇರೆಯವ್ರ ಜೊತೆ ಎಲ್ಲ ಮಾತಾಡ್ಕಿಲ್ಲ. ಆ ಹೆಣ್ಣು ಮಾತ್ರ ಖುಷಿ ಖುಷಿಯಾಗಿ ಎಲ್ಲರ ಜೊತೆ ನಗ್ನಗ್ತಾ ಮಾತಾಡ್ತಾ ಇದ್ಕಣು. ಆ ಹೆಣ್ಣು ಮಾತ್ರ ಬಲೇ ನೋಡಿದ ತಕ್ಷಣ ಖುಷಿ ಆಗೋಯ್ತದೆ. ಬರ್ಲಿ ಹೇಳ್ತಕೋ, ಅವಳು ಬತ್ತಾಳಂದ್ರೆ ಹಂಗಾರೆ ಏನಾದ್ರೂ ಸ್ಪೆಷಲ್ ಆಗಿ ಮಾಡು ಆಯ್ತಾ? ಅವಳ ಜೊತೆ ಚೈತ್ರನೂ ಬತ್ತವಳಂತೆ. ಏನ್ ಏನು ಹೇಳ್ತಿದ್ಯವ ನೀನು? ಆ ಚೈತ್ರನ ಅದು ದುರ್ಗವನ್ ಜೊತೆ ಮನೆಗೆ ಯಾವಾಗ ಬಂದು ಸೇರ್ಕೊಂಡ್ಲವಳು? ಆ ಅವಳು ಯಾಕವ ನಮ್ಮಟ್ಟಿಗೆ ಬರ್ತಾವಳೆ? ಅದು ದುರ್ಗವನ್ ಜೊತೆ. ದುರ್ಗವ ಸುಮ್ಮನೆ ಇದ್ದಳ, ನಮ್ಮಟ್ಟಿನ ತೋರ್ಸಕ್ಕೆ ಬಿಟ್ಬಿಟ್ಲಾ? ಅದು ಯಾಕವ ಏನಂತೆ ಏನಾಗೈತೆ ನಮ್ಮನೆಗೆ ಬರೋಕೆ? ಅವ್ವ ಬಂದ್ಲು ಹಂಗಾದ್ರೆ ನಮ್ಮನೆ ಆ ನೆಮ್ಮದಿನ ಹಾಳು ಮಾಡಕ್ ಬರ್ತಾಳಲ್ಲವ ಇವಳು. ಮಗ ನೀನೇನವ ಆತಂಕದಲ್ದೆ ಇರೋದು ಬಿಟ್ಬಿಟ್ಟು ಹಿಂಗೆ ತಾಳ್ಮೆಯಿಂದ ಇದೆಯಲ್ಲ, ಭಯ ಆಯ್ತಲ್ವವ ನಿಂಗೆ ಸೊಟ್ಟುವೆ? ಅತ್ತೆವಾ ಮೊದಲು ನಾನುವೇ ಭಯ ಪಟ್ಕೊಂಡು ಇದ್ದೆ, ಎದ್ರಕೊಂಡೇ ಬಿಟ್ಟೆ. ಕೋಪ ಜಾಸ್ತಿ ಆಗೋಗಿ ದುರ್ಗವನಿಗೆ ಚೆನ್ನಾಗಿ ಬೈದಿಟ್ಬಿಟ್ಟೆ. ಲಕ್ಷ್ಮವ್ವ ಬೇರೆ ಆ ಫೋನ್ ಹಚ್ಚಿದ್ದ, ಫೋನಲ್ಲೆಲ್ಲ ಬಿಡಿಸಿ ಬಿಡಿಸಿ ಹೇಳಿದ್ರು, ಚೈತ್ರನ್ಗೆ ಮೊದ್ಲಿದ್ದ ಧ್ಯಾನ ಇಲ್ಲಿ ಬಂತೆ, ಆ ಕೊಳತಕ್ಕೆ ಬಟ್ಟೆ ಹೋಗಿ ಒಗ್ಯಕ್ಕೆ ಹೋಗಿ ತಲೆ ಏಟು ಮಾಡ್ಕೊಂಡು ಹಳೆದೆಲ್ಲ ಮರ್ತೋಗ್ಬಿಟ್ಟವಳೆ. ಇವಾಗ ಹೊಸ್ದಾಗಿ ಹೊಸ ನೆನ್ಪು ಬಂದೈತೆ ಅವಳಿಗೆ, ಇವಾಗ ಮದುವೆ ಮಾಡ್ತಾವ್ರೆ. ಅಯ್ಯೋ ಶಿವನೇ, ದಿಡನವ ನೀನು ಹೇಳ್ತಾರದು ಏಟು ಒಂದೆಲ್ಲ ಆಯ್ತಾ? ಅಬ್ಬಾ ದೇವರು ಅದಕ್ಕೆ ಹೇಳೋದು, ಕರ್ಮ ಅನ್ನೋದು ಯಾವತ್ತೂ ಯಾರನ್ನು ಬಿಡ್ಕಿಲ್ಲ. ಮಾಡಿದ್ದುಂಡ ಮಾರಾಯ ಅಂತ ಉಂಟಾದ ಬೆಣ್ಣು ಒಸಿ ಒಸಿ ಕಟ್ಟ ಕೊಟ್ಟಿದ್ದಳವ್ವ ನನ್ನ ಮಗನಿಗೆ ನಿನಗೆ. ಅಬ್ಬಬ್ಬಬ್ಬಬ್ಬ, ನನ್ನ ಮಗನೇ ಎತ್ತಾಕೊಂಡು ಹೋಗಕ್ಕೆ ನೋಡ್ದವಳ ಅವಳು. ಹೊಡೆದಿ ಹೊಡೆದಿ ಸಾಯಿಸ್ಬಿಡೋಷ್ಟು ಕ್ಯಾಣ ಬಂದಿತ್ತು. ಅವಳು ಒಂದೆಣ್ಣಲ್ವಾ, ಆ ಪಾಪ ಅಪ್ಪ ಅವ್ವ ಇಲ್ಲ ಏನಿಲ್ಲ, ನಾನು ಅದಕ್ಕೆ ಸುಮ್ಮನಾದೆ. ಆದರೆ ಎಲ್ಲರೂ ಸುಮ್ಮನೆ ಇದ್ದಾರವ, ನಾನು ಸುಮ್ಮನೆ ಇದ್ರೆ ಇಲ್ಲ ನಮ್ಮವ್ವ ಸುಮ್ಮನೆ ಇದ್ಲ. ನೀವೆಲ್ಲ ಓದಿರೋರು, ಕೋಪ ಬಂದೇ ಬರ್ತದೆ, ತಪ್ಪು ಮಾಡೋದು ಸಹಜ ಹಂಗನ್ಬಿಟ್ಟು ನಾವೆಲ್ಲ ಏನು ಮಾಡ್ಕದ್ದು ನೋಡ್ದಾ. ದೇವರು ಒಳ್ಳೆ ಟೈಮ್ ಅನ್ನೋದು ಕೊಟ್ಟೆ ಕೊಡ್ತಾನೆ.
ಹೋಗ್ಲಿ ತಕವ, ಅವನು ಇಲ್ವಲ್ಲ ಜೀವನ ಇಲ್ವಲ್ಲ, ನೆಮ್ಮದಿಗೆ ಬಂದು ಕಾರ್ಡ್ ಕೊಟ್ಬಿಟ್ಟು ಹೋಗಕ್ಕೆ ಕೇಳು. ಅವಂಗೆ ಏನಾರು ಗೊತ್ತಾಯ್ತು ಅಂದ್ರೆ ಆಟ ಬಡ್ಕೊಂಬಿಡ್ತಾಳೆ. ಬಂದಿದ್ದು ಇದ್ರಲ್ಲೇ ಏನಾರು ಸಿಕ್ತ ಪಕ್ತು ಅಂದ್ರೆ ಚೈತ್ರನ ತಲೆ ಹೊಡೆದ್ರು ಹೊಡೆದ್ಬಿಟ್ಲು. ನಾನು ಬೇಕಾದ್ರೆ ಮದುವೆ ದಿನ ನೋಡ್ಕೊಂಡು ಮಾಡ್ಕೊಂಡು ಎಲ್ಲ ಬಿಡಿಸಿ ಹೇಳ್ತೀನಿ. ಹಾಂ, ಆಟೋದ್ಕೆ ಎಲ್ಲ ಸರೋಯ್ತದೆ. ಬರೀ ನಾವು ನಾವೇ ಹೋಗಿದ್ದು ಬಂದ್ರಾಯ್ತು. ಹಾಂ, ಅವನೇನು ಕರೆಯೋದು ಬೇಡ ಬಿಡು. ನಾನು ಅದೇ ಯೋಚನೆ ಮಾಡ್ತಿದ್ದೆ ಅಥವಾ ಏನು ಹೇಳೋದು ಏನು ಮಾಡೋದು ಅಂತ ಭಯ ಆಗೋಗಿತ್ತು. ನೀವೆಲ್ಲಿ ಬೈತೀರಾ, ಮನೆ ಸೇರಿಸ್ತೀರೋ ಇಲ್ವೋ ಅಂತ. ಆದ್ರೂ ಒಂಥರ ಆಗುತ್ತೆ. ಅವಳು ನೋಡಿದ್ರೆ ಹಿಡ್ದು ಕುಕ್ಬಿಡುವಷ್ಟು ಇಲ್ಲ ಒಡ ಸಾಯಿಸ್ಬಿಡೋಷ್ಟು ಕೋಪ ಬತ್ತೈತೆ. ಆದರೆ ಏನು ಮಾಡೋದು? ಅಯ್ಯೋ ಮಗ, ಏನು ಮಾಡೋಕ್ಕೈತೈತೆ? ಏನು ಮಾಡೋಕ್ಕಾಗಲ್ಲ. ದೇವ್ರು ಕೊಟ್ಟಿರೋದು. ಇವಾಗ ಹೆಂಗೋ ಅವಳಿಗೆ ಜ್ಞಾನ ಬಂದದಲ್ಲ, ಆಟೆಯ ಸಾಕು ಬಿಡು. ನೀನೇನು ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದೇ ಆಗೋದು. ಸುಮ್ಮನೆ ತಲೆ ಕೆಡ್ಸ್ಕೊಬೇಡ, ತಲೆ ಕೆಡ್ಸ್ಕೊಂಡ್ರೇನೆ ಇದಾಗೋಗುತ್ತೆ. ಇವಾಗ ಏನು ಅಡುಗೆ ಮಾಡೋಣ ಅದು ಹೇಳವ. ಮೊದಲು ಪಾಪ ಬಿಸಿಲಿಂದ ದಣ್ಕ ಬಂದಿರ್ತಾರೆ. ಆ ಅವ ನಾನು ಹೇಳೋದು ಮಾಡ್ತಾ ಕಣವ, ಆ ಕಾವಲಿ ಹತ್ರ ಸರಿಯಾಗಿ ನೀರು ತುಂಬ್ಕೊಬಿಟ್ಟದೆ. ಅಲ್ಲಿ ಅದು ಹೆಂಗೆ ಬಂದ್ರೆ ಕಾಣ, ಎಲ್ಲ ನಡ್ಕೊಂಡ್ ಬರ್ಬೋದೇನೋ. ಬರ್ತಾರೆ ಅಲ್ಲಿ ಇಲ್ಲಿ ವಿಚಾರಿಸ್ಕೊಂಡು ಆಟದ ಕಾಯ್ತದ ಅಡುಗೆ. ಇವಾಗ ಏನು ಮಾಡೋಣ ಅಡುಗೆನ? ಅಯ್ಯೋ ಅತ್ತೆವ, ಊರಲ್ಲಿ ಬೇರೆ ಹಬ್ಬ ನಡೀತೈತೆ, ಸ್ಪೆಷಲ್ ಗಿಸಲು ಏನು ಬೇಡ. ನಮ್ಮ ದುರ್ಗವ್ವ ಎಲ್ಲ ಅರ್ಥ ಮಾಡ್ಕೊತಾಳೆ. ನಮ್ಮ ದುರ್ಗವನಿಗೆ ರವೆ ಉಂಡೆ ಅಂದರೆ ಭಾಳ ಪ್ರೀತಿ ನೋಡಿ. ರವೆ ಉಂಡೆ ನಾನು ಮಾಡ್ಕೊತೀನಿ, ನೀವು ಒಂಚೂರು ತರಕಾರಿ ಪರ್ಕರಿ, ಹಾಂ ನುಗ್ಗೆಕಾಯಿ ಇದೆಯಲ್ಲ, ಅಥವಾ ನುಗ್ಗೆಕಾಯಿ ಪಲ್ಯ ಮಾಡಿ ಇಟ್ಬಿಡೋಣ, ಸಾಂಬಾರು ಮಾಡಿ ಇಟ್ಬಿಡೋಣ. ಹಾಂ, ಇನ್ನೇನು ಬೇಕು ಅವೆರಡು ಆಯ್ತದೆ. ಜೊತೆಗೆ ಒಂಚೂರು ಮೊಸರನ್ನ ಹಾಕೊಂಡ್ರೆ ಭಾಳ ಪ್ರೀತಿ. ಹಾಂ, ಮೊಸರನ್ನೂ ಚೆನ್ನಾಗಿ ಹಣ್ಣು ಪಣ್ಣು ಹಾಕ್ಬಿಟ್ಟು ಕೊಟ್ಟರೆ ಹೊಟ್ಟೆ ತುಂಬ ತಿಂತಾಳೆ. ಅವಳಿಗೆ ರುಚಿ ರುಚಿ ಆಗಿದ್ರೆ ಸಾಕು, ಅದೇ ಬೇಕು ಇದೇ ಬೇಕು ಅನ್ನೋಲಿ ಅವಳು. ನಾ ನಾನು ಅವಳು ಮದುವೆಗೆ ಮುಂಚೆನೂ ಪಾನಿಪುರಿ ಗೋಬಿ ಮಂಚೂರಿ ಅದು ಇದು ಆಳು ಮುಳು ಅಂತ ತಿನ್ನಕ್ಕೆ ಹೋಯ್ತಿತ್ತೋ. ಇವಾಗ ನಾವೆಲ್ಲಿ ತಿನ್ನಕ್ಕೆ ಹೋಗೋಕ್ಕಾಗತ್ತವಾ? ಸದ್ಯಕ್ಕೆ ಅವನೇ ಮಾಡಿ ನಾನು ಬಿರ್ಬಿರ್ನೆ ಸಹಾಯ ಮಾಡ್ಕೊಡ್ತೀನಿ, ಇನ್ನೇನು ಬಿರ್ಬಿರ್ನೆ ರೆಡಿ ಮಾಡ್ಬಿಡೋಣ ಹೇಳಿ. ಅದಕ್ಕೆ ಕಣವ, ನಂಗೆ ಬೆಣ್ಣಂದ್ರೆ ಭಾಳ ಇಷ್ಟ ನೋಡು. ಕೊಟ್ಟಿದ್ವಲ್ಲೇ ಅನ್ನಲ್ಲು ಆ ರುಚಿನೋ ಪಚಿನೋ ಒಟ್ಟಲ್ಲಿ ಹೊಟ್ಟೆ ತುಂಬ ತಿಂತಾಳಲ್ಲ ನೋಡು, ಅದೇ ಖುಷಿ. ನಮ್ಮಂಗೆ ನಾವೇ ಒಂದೊಂದ್ಸಲಿ ಇದೇನು ಹಿಂಗೈತೆ, ಉಪ್ಪು ಕಡಿಮೆ ಆಗೈತೆ, ಖಾರ ಕಡಿಮೆ ಆಯ್ತೈತೆ ಅಂತದೆ. ಅದು ಹಂಗಲ್ಲ, ಏನೇ ಕೊಟ್ರು ಬುಡಕ ಚೆನ್ನಾಗೈತೆ ಅನ್ಕೊಂಡು ಹೊಟ್ಟೆ ತುಂಬ ತಿಂತದಲ್ಲ ಖುಷಿ ಖುಷಿಯಾಗಿ. ಅಯ್ಯಪ್ಪ, ಅದೇ ಇಷ್ಟ ನನಗೆ. ಸರಿ ಅಥವಾ ರವೆ ಉಂಡೆಗೆ ಒಂದೊಂಚೂರು ರವೆ ಎಲ್ಲ ಎಲ್ಲೆಲ್ಲ ಐತೆ ಅಂತ ಎತ್ತಿಕೊಂಡ್ಬಿಡ್ತೀನಿ. ಅಷ್ಟೊತ್ತಿಗೆ ಒಂಚೂರು ಕಾಯಿ ಕೊಬ್ಬರಿ ಇನ್ನೊಂದು ಚೂರ್ಕೊಬಿಡ್ತೀನಿ. ಸಾಂಬಾರ್ಗೂ ಬೇಕಾಯ್ತಿತ್ತಲ್ಲ, ಒಟ್ಟಿಗೆ ಎಲ್ಲ ಮಾಡ್ಕೊಬಿಟ್ರೆ ಸರಿ ಐತೈತೆ. ಹಾಂ, ಮೊಸರು ಅಲ್ಲಿ ಇಟ್ಟಿವನಿ, ಎಪ್ಪಾಕಿದ್ರಲ್ಲ ನೀವು, ಎತ್ಕೊಂಬತ್ತೀವಿ. ನೀವು ಒಂಚೂರು ಅನ್ನಕ್ಕಿಡಿ ಸರಿಯಾ? ಮೊಸರು ಅನ್ನಕ್ಕವೆ ಮತ್ತು ಸಾರಿಗೂ ಎರಡು ಆಯ್ತದೆ ಮಗ. ಮೊಸರನ್ನಕ್ಕೆ ಮೆತ್ತಗಿದ್ರೇನೆ ಸರಿ, ಸಾರು ಅನ್ನಕ್ಕೆ ಗಟ್ಟಿಗಿದ್ರೇನೆ ಸರಿ. ಪಕ್ಕದಲ್ಲಿ ನೀವು ಇನ್ನೊಂದು ತಪ್ಪಲೆ ಇಡ್ತೀನಿ, ಮೊಸರನ್ನಕ್ಕೆ ಬಸ್ಕೊಂಡ್ರಾಯ್ತು ಹೋಗು. ಹಾಂ, ಕುಕ್ಕರಲ್ಲಿ ಸಾಂಬಾರ್ಗೆ ಇಡ್ತೀನಿ, ಮತ್ತು ಇನ್ನೊಂದು ಕುಕ್ಕರಲ್ಲಿ ಅಕ್ಕಿಗೆ ಇಡ್ತೀನಿ. ಅದೆಲ್ಲ ಸರಿಗಿರಲ್ಲ, ನಾ ಮಾಡ್ತೀನಿ. ಹೋಗು, ನುಗ್ಗೆಕಾಯಿ ಇಟ್ಲಲ್ಲವೇ, ಹೋಗಿ ಇನ್ನೊಂದೆರಡು ಕಿತ್ಕೊಂಡು ಸೊಪ್ಪು ಕಿತ್ಕೊಂಡು ತಗೊಬ್ರ ಹೋಗು. ಸರ್ ಕಣತ್ತವ. ಚೈತ್ರಕ ಹುಷಾರಾಗ್ ಬಾ. ಇಲ್ಲಿ ನೋಡು, ಸುಮಾರಾಗಿ ನೀರೈತಲ್ವಾ ನಮ್ಮ ಊರ್ಗಿಂತ. ಹೌದೌದು ದುರ್ಗಾ, ಸಕ್ಕತ್ತಾಗಿದೆ ಈ ಊರು ಮಾತ್ರ. ಹಾಂ, ಎಲ್ಲ ನೋಡು, ಅವರು ಕೆಲಸ ಎಷ್ಟು ಚೆನ್ನಾಗಿ ಮಾಡ್ಕೊತಾ ಇದ್ದಾರೆ. ಹಾಂ, ನಮ್ಮ ಕಡೆನೂ ಈ ಥರ ನೀರಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಏ, ಈ ಊರಲ್ಲಿ ಇನ್ನೂ ಜಾಸ್ತಿ ನೀರು ಇರ್ತೈತೇನೋ, ಕಡಿಮೆ ಆಗೋಗುತ್ತೆ ತಗೊಳಕ. ನಮ್ಮಲ್ಲಿ ಇಷ್ಟು ನೀರಿಲ್ಲ. ಹಾಂ, ನೋಡು, ಈ ಊರು ಒಂಚೂರಾದ್ರೂ ಪುಣ್ಯ ಮಾಡೈತೆ, ಇಲ್ಲಾದ್ರೂ ಬೇರೆ ಕಡೆ ಇದ್ದೋ ಇಲ್ವೋ ಗೊತ್ತಿಲ್ಲ. ಮತ್ತೆ ಇಷ್ಟಾಗ್ಲನಾರು ನೀರೈತಲ್ಲ, ಅದಕ್ಕೆ ಖುಷಿ ಪಡಬೇಕು ಜನರು.
ಅಯ್ಯೋ, ಹೋಗಿ ಹಸು ಹಿಡ್ಕೊಂಡ್ ಬರ್ಬೇಕಪ್ಪ. ಹಾಂ, ಬಿರ್ಬಿರ್ನೆ ಇಲ್ಲಿ ಪೂಜೆ ಅಂತ ಕೂತ್ಕೊಂಡ್ಬಿಟ್ಟೆ, ಟೈಮ್ ನೋಡಿಲ್ಲ. ಹಾಂ, ಪಾಪ ಬಿಸಿಲು ಜಾಸ್ತಿ ಆಗಿರುತ್ತೆ, ನೆರಳಿಗೆ ಹೋಗಿ ಕಟ್ಟಾಕ್ಬಿಟ್ಟು ಬರ್ಬೇಕು.
ಯಾರಿವರು ಊರಿಗೆ ಹೊಸರೊಬ್ರು ಅನ್ಸುತ್ತೆ. ಅಲ್ಲಿ ನೋಡಿದ್ರೆ ಕೆಲಸ ನಡೀತೈತೆ ಜಾಗತ್ತವು. ಇವೆಣ್ಣೆ ಹಿಂಗೆ ಬರ್ತಾವ್ರಲ್ಲ. ಹಾಂ, ಹೇಳ್ತೀನಿ ತಡಿ.
ಯಾರವ ತಾಯಿ, ಆ, ಯಾರನ್ನ ನೋಡ್ಬೇಕಿತ್ತು? ಆ, ಅಲ್ಲಿ ಈ ದಾರಿ ಸರಿಗಿಲ್ಲ ಕಣವ, ಬೇರೆ ದಾರಿಲಿ ಹೋಗ್ಬೇಕು ನೀವು. ವಾ, ಯಾಕಣ ಏನಾಗೈತೆ? ಅಯ್ಯೋ ಮಗ, ಅಲ್ಲಿ ಏನೋ ಕೆಲಸ ಮಾಡ್ತಾವ್ರೆ ಕಣ. ಹಾ, ಈ ಕಡೆ ಬೇಡ, ಯಾರ ಮನೆಗೆ ಹೋಗ್ಬೇಕು ನೀವು?
ಅರೇ ದುರ್ಗವ್ವ, ಜೊತೆಲಿ ಚೈತ್ರ. ಅಮ್ಮ, ಹಪ್ಪಿ ತಪ್ಪಿ ನಾನು ಏನಾದರೂ ಇವ್ರ ಕಣ್ಣಿಗೆ ಬಿದ್ದು ಏನಾದರೂ ಆಗೋದ್ರೆ? ಇಲ್ಲ ಇಲ್ಲ, ಇದೇನಾದ್ರೂ ನನ್ನ ಹೆಂಡತಿ ಗೊತ್ತಾಯ್ತು ಅಂದ್ರೆ ಅಷ್ಟೇ, ಮುಗಿದ ಕತೆ. ಇವರಿಬ್ರು ಕಣ್ಣಿಗೆ ಬೀಳದೆ ಬೇಡ, ಇಲ್ಲಿಂದ ಹೊಂಟೋಗ್ಬಿಡ್ಬೇಕು ನಾನು.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.